Hello friends, welcome back to the channel Krupa Malnad. ನಾನು ಕೃಪಾ. ಹಬ್ಬದ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಚಿನ್ನಿಗಾಗಿ ನಾನು ಕಾಯ್ತಾ ಇದ್ದೀನಿ. ಚಿನ್ನಿ ಬಸ್ ಹತ್ತಿದ್ದೀನಿ ಅಂತ ಹೇಳಿದ್ಲು ಸಾಗರದಿಂದ. ಹಾಗೆ ತಮ್ಮನಿಗೂ ಫೋನ್ ಮಾಡಿ ಹೇಳಿದೆ ಹೋಗಿ ಕರ್ಕೊಂಡು ಬಾ ಅಂತ. ಹಾಗೆ ಅವನು ಕೂಡ ಈಗ ಕರ್ಕೊಂಡು ಬಂದ. ತುಂಬ ಬೇಗ ಬಂದಳು ಚಿನ್ನಿನೂ. ಮನೇಲಿ ನಮ್ಮ ಮನೆಯವರು ಪಲಾವ್ ಮಾಡಿದ್ರಂತೆ, ಪಲಾವ್ ತಿಂದು ಬಂದಿದ್ದಾಳೆ.
ಯಾರ ಸೋನಾ? ಬ್ಯಾಗೆಲ್ಲ ಸಿಕ್ಕತ್ತಲ್ಲ ಅಪ್ಪ ಮಗಳಿಗೆ. ಹ್ಞೂ ಹ್ಞೂ ಯಾಕೆ? ಹ್ಞೂ ಹಾಂ, ಇವನು ಕರ್ಕೋಗಿ ಈಗ ನೋಡಿಲ್ಲಿ. ಹ್ಞೂ, ಇಷ್ಟೇ ಪ್ರೀತಿ ಒಂದು ಅಲ್ಲಿ. ಯಾರ ಸೋನ? ಯಾರು ಯಾರದು? ಹ್ಞೂ ಅದು ಹ್ಞೂ ಓನ ಓನಮ್ಮ. ಹ್ಞೂ, ಏಯ್ ಹೊಡಿತೀನಿ. ಹೆಂಗಿತ್ತು? ಜಾಸ್ತಿ ಹಾಕಿದ್ರಾ? ಏಯ್ ಸುಮ್ಮನೆ.
ಚಿನ್ನಿಗೆ ಅಮ್ಮ ಪರೀಕ್ಷೆ ಎಲ್ಲ ಹೆಂಗಾತೆ ಅಂತ ಕೇಳ್ತಾಯಿದ್ದಾರೆ. ಚೆನ್ನಾಗಾಗಿದೆ, ಪಾಸಾಗುತ್ತೆ ಅಂತ ಹೇಳಿದ್ಲ. ಅದಕ್ಕೆ ಯಾಕೆ ಹಂಗೆ ಹೇಳ್ತೀಯಾ ಅಂತ, ಕಷ್ಟ ಇರುತ್ತೆ ಕಣ್ರೀ ಓದೋಕ್ಕೆ, ಸುಲಭ ಇರಲ್ಲ ಅಂತ ಹೇಳ್ತಾ ಇದ್ದಾಳೆ. ಇನ್ನೊಂದು ವರ್ಷ ಇದೆಯಂತ ಓದೋದು.
ಆಮೇಲೆ ಕೆಲಸನ ಅಂತ. ಅಯ್ಯೋ ದೇವ್ರೆ, ನನಗೆ ಮಧ್ಯಾಹ್ನ ಚಿತ್ರಾನ್ನ ತಿಂದೆ ಅಲ್ಲ, ಅದೊಂದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ನನಗೂ ಹಾಗೆ ಆಯಿತು, ಅಮ್ಮಂಗೂ ಹಾಗೆ ಆಯಿತು. ಅಮ್ಮನೂ ಇವತ್ತು ಮಜ್ಜಿಗೆನೂ ಕಡ್ದಿಲ್ಲ. ಅದೇ ಈಗ ಚಿನ್ನಿ ರಾತ್ರಿ ಮಸಾಲ ಮಜ್ಜಿಗೆ ಮಾಡ್ಕೊತೀನಿ ಅಂತ ಮಜ್ಜಿಗೆ ಕಡಿತಾ ಇದ್ದಾರೆ. ನನಗೆ ಯಾಕೋ ಗೊತ್ತಿಲ್ಲ, ಒಂಥರ ಆಗ್ತಾಯಿತ್ತು. ಹೋಗಿ ವಿಡಿಯೋ ಅಪ್ಲೋಡಿಗೂ ಮಾಡ್ಕೊ ಬಂದೆ, ಒಂಥರ ಹೊಟ್ಟೆ ಭಾರ ಭಾರ ಅನ್ನಿಸ್ತಾ ಐತಿ. ಅದಕ್ಕೆ ಟೀ ಒಂದು ಸ್ವಲ್ಪ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಳೆ ಮನೆಗೆ ಹೋಗೋಣ ಅಂತ ಚಿನ್ನಿ ನಾನು ಹೊರಟಿದ್ದೀವಿ. ಅತ್ತೆ ಮನೆಗೆ ಹೋಗೋಣ ಅಂತ ಇವತ್ತು ಅಂದ್ಕೊಂಡಿದ್ದೆ. ಮತ್ತು ಚಿನ್ನಿ ಬರೋದು ಲೇಟ್ ಆಯಿತು. ಅಲ್ಲಿಗೇನು ಗೊತ್ತಾ, ನಂಗೆ ಸ್ವಲ್ಪ ಬೇಗ ಹೋಗಿ ಸ್ವಲ್ಪ ಜಾಸ್ತಿ ಟೈಮ್ ಇದ್ದು ಬರೋಣ ಅಂತ. ಹಾಗೆ ಹೋಗಿ ಹಾಗೆ ಬರೋಕ್ಕೆ ನಂಗೆ ಅಷ್ಟಿಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಹೊತ್ತಿದ್ದು ಬರೋಣ ಅಂತ ಹೇಳಿ ನಾಳೆ ಹೋಗೋಣ ಅಂತ ಅದೇ ಪ್ಲ್ಯಾನ್ ಮಾಡಿದ್ವಿ. ನಾಳೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಅಮ್ಮ ಅದೇ ರಾತ್ರಿ ಏನು ತಿಂತೀರಾ ಅಂತಿದ್ರು. ನನಗಂತೂ ಏನಾರು ಇದ್ದರೆ ಒಂಚೂರು ತಿಂದರೆ ತಿಂದೆ, ತಿಂದಿದ್ರೆ ಇಲ್ಲ ಅಂದೆ. ಚಿನ್ನಿ ಹಸಿ ಹಪ್ಪಳ ಬೇಕಂತೆ, ಚಿಕ್ಕಪ್ಪನ ಮಗ ಹಸಿ ಹಪ್ಪಳ ಬೇಕಂತೆ. ಹಸಿ ಹಪ್ಪಳ ಹೊಯ್ ಕೊಡ್ರಿ ಅಮ್ಮಮ್ಮ, ನಾನು ಮಸಾಲ ಮಜ್ಜಿಗೆ ಮಾಡ್ಕೊತೀನಿ ಅಂತ ಇದ್ದಾಳೆ. ಪಾನಿಪುರಿ ಮಾಡೋಣ ಅಂತಿದ್ದಾರೆ, ಎಂತೆಂತ ಮಾಡ್ಕೊತಾರ. ನನಗೆ ಹಪ್ಪಳ ಸುಟ್ಕೊಡು ಅಂತ ಹೇಳಿದ್ಲ. ಅವಳು ಇಲ್ಲಿ ಬಂದರೆ ಮಾತ್ರ ಹಪ್ಪಳ ಬೆಣ್ಣೆ ತಿಂತಾಳೆ. ಇಲ್ಲಪ್ಪ ನಂಗೆ ಆಗಲ್ಲ, ನೀನೇನು ಇಲ್ಲಿ ಬಂದಮೇಲೆ ಸೋಮಾರಿ ಆಗಿಬಿಟ್ಟಿದೆಯಲ್ಲ ಅಂತ ನಾನೇನು ಮಾಡಲಿಲ್ಲ. ಕಸನೂ ಅವಳೇ ಹೊಡೆದ್ಲು. ನಂಗೆ ಹೊಟ್ಟೆ ತುಂಬ ಭಾರ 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 ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಮಧ್ಯಾಹ್ನನೂ ತುಂಬ ಒಂದೇ ಸಲ ಊಟ ಮಾಡೋದು ನಾನು. ಇಲ್ಲಿ ಬಂದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಬೆಳಗ್ಗೆನೂ ಅಷ್ಟೇ, ಮಂಡಕ್ಕಿ ಒಂದು ಸಲ ತಿಂದೋಳು, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕೊಂಡು ತಿನ್ನ, ಒಂದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಅದು ಊಟ. ಹ್ಞೂ ಹ್ಞೂ ಟೀ ಅಷ್ಟು ಚೆನ್ನಾಗಿಲ್ಲ, ಯಾಕೋ ಗೊತ್ತಿಲ್ಲ. ಅಮ್ಮ ಸಕ್ಕರೆ ತೆಗೆದು ಆಮೇಲೆ ಸಕ್ಕರೆ ಹಾಕ ಅಂದ್ರೆ ನನಗೆ ಅದು ಸಕ್ಕರೆ ಸ್ವಲ್ಪ ಕಮ್ಮಿ ಆಯಿತು. ಅದು ಹದಾ ಇರಬೇಕು. ನಂಗೆ ಯಾವಾಗಲೂ ಅದಕ್ಕೆ ನಾನು ಯಾರ ಜೊತೆಗೂ ಟೀ ಮಾಡ್ಕೊಂಡು ಕುಡಿಯೋದಿಲ್ಲ. ಊರಿಗೆ ಬಂದಾಗಿಂದ ಬಾಯಿಗೆ ಪುರ್ಸೊತ್ತೇ ಇಲ್ಲ. ಮೊಬೈಲ್ ಸಮ ಬಿತ್ತು, ಏನೋ ಆಯ್ತೇನೋ ಅಂದ್ಕೊಂಡೆ, ಏನೋ ಆಗಿಲ್ಲ ಸದ್ಯ. ಹಳೆ ಮನೆಗೆ ಹೋದ್ವಾ, ಪಾಪ ಚಿಕ್ಕಮ್ಮ ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಮಜ್ಜಿಗೆ ಎಲ್ಲ ಹದ ಮಾಡಿ ನಾನು ಹೋಗೋ ಹಾಗಿರಲಿಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಅದು ಮಾಡಿ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿ ಕಾಯ್ತಾ ಇದ್ರಂತೆ. ನೀವು ಬರ್ದಿದ್ರೆ ಕೋಸಂಬರಿ ಮಾಡಿದ್ರಂತೆ, ಆಮೇಲೆ ಇದು ಮಾಡಿದ್ರಂತೆ. ನಾನು ಹೋಗೋ ಹಂಗಿರ್ಲಿಲ್ಲಲ್ಲ, ಹಾಗಾಗಿ ಹೋಗ್ಲೂ ಇಲ್ಲ. ಮತ್ತಿಲ್ಲಿ ಅಮ್ಮನೂ ಒಬ್ಬರೇ ಆಗ್ತಾರಲ್ಲ, ಹಾಗಾಗಿ ಹೋಗಲಿಲ್ಲ. ಮತ್ತು ಚಿಕ್ಕಪ್ಪ ಬೇರೆ ಇಲ್ಲೇ ಇದ್ದ. ಅದೇ ಈಗ ಅಂತ ಇದ್ರು, ಹೋದವಳು ನಂಗೆ ಏನು ಬೇಡ ಆಗಿತ್ತು, ಆ ಥರ ಹೊಟ್ಟೆ ಭಾರ ಆಗಿತ್ತು. ನಡ್ಕೊಂಡು ಹೋದೆ ಅಲ್ಲ, ಒಂದು ಸ್ವಲ್ಪ ಸಮಾಧಾನ ಆದಂಗೆ. ಮತ್ತು ಅರ್ಧ ಹೋಳಿಗೆ ತಿಂದು ಆಮೇಲೆ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಚಿತ್ರಾನ್ನ ತಿಂದು ಬಂದೆ. ಅದನ್ನ ಸ್ವಲ್ಪ ವಾಕ್ ಮಾಡಿದ್ನ, ಹಾಗಾಗಿ ಸ್ವಲ್ಪ ಸಮಾಧಾನ ಅನ್ನಿಸ್ತು. ನೀರು ಚೆನ್ನಾಗಿ ಕುಡಿದೆ, ಆವಾಗ ಸಮಾಧಾನ ಆಯ್ತು. ನಮ್ಮ ಅಮ್ಮ ನಾವು ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ಹಪ್ಪಳ ಹೊಯ್ತಾ ಇದ್ದಾರೆ, ಚಿನ್ನಿ ಹಪ್ಪಳ ತಿನ್ನಬೇಕು ಅಂತ ಹೇಳಿದ್ಲು ಅಂತ. ಅದು ಬೇಡ ಅಂತ ಟೇಸ್ಟ್ ನೋಡ್ತಾ ಇದೀಯಾ? ನಾವು ಒಳಗೆ ಹೋಗಲೇ ಇಲ್ಲ, ಅದು ಅಮ್ಮ ಹೊಯ್ತಾ ಇದ್ದಾರೆ. ಅದಕ್ಕೆ ಅಂದ್ಲು ಚಿನ್ನಿ, ಇಲ್ಲಿ ಬಂದರೆ ಒಂದು ವಾರಕ್ಕೆಲ್ಲ ಎರಡೇ ದಿನಕ್ಕೆ ಎಪ್ಪತ್ತು ಕೆ ಜಿ ಆಗಿ ಹೋಗ್ತೀವಿ ಅಂತ. ಹ್ಞೂ
ಹಾ, ಖಾರ ಉಪ್ಪು ಬೇಕು.
ಹ್ಞೂ ಚೂರು
ಚೂರು ನೋಡ್ತಾ ಇದ್ದೀನಿ.
ನನ್ನ ಕ್ಲಿಪ್ ಇಲ್ಲ, ತಗೋಬಾ ತಗೋಬರೇ.
ಹೊಟ್ಟೆ ಬೇಕಾದ್ರೆ ಒಡೆದು ಹೋಗಲಿ, ಹಪ್ಪಳ ತಿನ್ನೋದು ಮಾತ್ರ ನಾವು ಬಿಡಲ್ಲ.
ಹೇಳು ಹೇಳು ಏನ್ ಬೇಕು?
ಉಪ್ಪು ಸಾಕಮ್ಮ. ಹಾಂ, ಉಪ್ಪು ಸ್ವಲ್ಪ ಹಾಕು. ಹಾಂ, ಖಾರ ಬೇಡ, ಮತ್ತು ಖಾರ ತಿಂದು ಹೊಟ್ಟೆ ಉರಿಯೋದಾದರೆ ಕುತ್ಕ.
ಹಾ, ಖಾರ ಬೇಡ, ಹೊಟ್ಟೆ ಉರಿ.
ಅವಳಿಗೆ ಸುಸ್ತಂತೆ, ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ ಅದಕ್ಕೆ. ಬಿಸಿ ನೀರು ಕಾಯಿಸಿಟ್ಟಿದ್ದೀನ ನಾನು ಇವತ್ತು. ತಲೆಗೆ ಇದನ್ನು ಹಚ್ಕೊಂಡು ಸ್ನಾನ ಮಾಡೋದಕ್ಕೆ ನನ್ನ ಕೂದಲು ಎಷ್ಟು ನೋಡಿ. ಏನು ಬೇಡ ಚಿನ್ನಿ, ನಾಳೆ ದಾಸವಾಳ ಸೊಪ್ಪು ಹಚ್ಕೊಂಡು ತಗ ಅಲ್ಲಿ ಕೂಡ ನಡಿ ಹಂಗಾರೆ.
ಮತ್ತೆ ಬೇಗ ಆಯ್ತು, ಮತ್ತೆ ಬೇಗ ಹಚ್ಚು, ನಿರ್ಬೈತವೆ.
ನಾನಿಲ್ಲಿ ವಿಡಿಯೋ ಮಾಡೋಣ ಅಂತ ಬಂದಲ್ಲ, ಅದಕ್ಕೇ. ನಮ್ಮದು ಟಿ ವಿ ರೀಚಾರ್ಜ್ ಖಾಲಿ ಆಗಿಬಿಟ್ಟಿದೆ. ನಿನ್ನೆ ನಾನು ನಮ್ಮ ಅಮ್ಮ ಬಿಗ್ ಬಾಸ್ ನೋಡ್ತಾ ಇದ್ವಾ, ಅವಾಗ ನಮ್ಮ ಮನೆಯವ್ರಿಗೆ ಅದೇ ಹೇಳಿದೆ ರೀಚಾರ್ಜ್ ಮಾಡಿಸಿ ಅಂತ. ಅವಾಗಿಂದ ಹೇಳ್ತಾ ಇದ್ದೀನಿ, ಅವ್ರಿಗೇನೋ ಕೆಲಸ ಜೋರು, ಒಂದು ಐದು ನಿಮಿಷ ಟೈಮ್ ಕೊಡು ಮಾಡಿಸ್ತೀನಿ ಅಂದ್ಯಾರೆ.
ಚಿಮ್ಮೆ ಒಂಚೂರು ಬಿಸಿ ನೀರು ತರಗಾಲ.
ಚಿನ್ನಿ ಬ ನಲ್ಲಿ ಒಂಚೂರು ಬಿಸಿ ನೀರು ತಂದು ಕೊಡೆ.
ಈಗ ನಾಳೆ ಕೊಡ್ಬಿ ತೊಳೆದು ಬಾಳೆಕಾಯಿ ಹಾಕಿ ಎಣ್ಣೆ ಕಟ್ಕೊಬಂದು
ಉಪ್ಪು ಹಾಕ್ತೀಯಾ?
ಹಾಕೀನಿ.
ಇಲ್ಲ, ಒಂಚೂರು ಬೇಕು.
ಹ್ಞೂ
ನಾಳೆ ನೀವು ಊಟಕ್ಕೆ ಹರ್ಷಾಂಪ್ರ ಮಾಡ್ರಿ
ಹಾಂ ಹಾಂ.
ಆಯ್ತಾ? ನಾನು ಬೋಂಡ ಮಾಡ್ತೀನಿ.
ಹ್ಞೂ ಬೇಕು ಬೇಕು.
ಬೋಂಡ, ಮೆಣ್ಸಿನ್ಕಾಯಿ ಬೋಂಡನ?
ಹ್ಞೂ
ಮೆಣ್ಸಿನ್ಕಾಯಿ ಅದಾವ ನೋಡು.
ಹಾಂ, ಬೋಂಡ ಮಾಡೋದ?
ನೀರು ತಂದೆ.
ನಲ್ಲಿಲ್ಲ ಇದು ಬಿಸಿ ನೀರು. ಚಿನ್ನಿ, ಬಿಸಿ ನೀರಿನ ಪಕ್ಕದ್ದು ಇನ್ನೊಂದು ನಲ್ಲಿ ಮುಟ್ಟಬೇಡ, ಒಂದು ನಲ್ಲಿ ಮುಟ್ಟಿಸ್ ಬರುತ್ತೆ.
ಊಟಕ್ಕೆ
ಹಂಡೆ ನೀರು ತೆಗೆದು ಇದು ಮಾಡ್ಕೊ ಸ್ನಾನ.
ಸಂಜೆ ಮಾಡ್ತಾನೆ ಹಪ್ಪಳನ, ಮಧ್ಯಾಹ್ನ ಆಗಲ್ಲವ.
ಮಧ್ಯಾಹ್ನ ಅಂತ ಹಪ್ಪಳ
ಹ್ಞೂ, ಸಂಜೆ ಮಾಡಿಕೊಡ್ತೇನೆ.
ಅವತ್ತೇ ಹುಳಿಯಾಗಿದ್ದು ಕಣಮ್ಮ.
ಹ್ಞೂ, ಇವು ಎಲ್ಲ ಚೆನ್ನಾಗಿ ನೆಂದದ್ದು ಅಕ್ಕಿ.
ಮನೇಲಿ ಕೊಡು ನೀರು ತರಕ್ಕೆ.
ಹಿಂಗೆಲ್ಲ ಕೊಚ್ಚಿ ಕೊಡ್ತಾ ಏನು.
Good morning. ಇವತ್ತು ಲೇಟಾಗೇನೆ ಎದ್ದಿದ್ದೀನಿ, ಆದರೂ ಇವತ್ತು ಬೇಗ ಎದ್ದಿದ್ದೀನಿ, ಆರು ಮುಕ್ಕಾಲಿಗೆ ಎದ್ದಿದ್ದೀನಿ. ರಾತ್ರಿ ಯಾಕೋ ಗೊತ್ತಿಲ್ಲ ಹೊಟ್ಟೆ ನೋವು ಹೊಟ್ಟೆ ನೋವು ಶುರುವಾಗ್ಬಿಟ್ಟಿತ್ತು ಹನ್ನೊಂದುವರೆ ಅಷ್ಟೊತ್ತಿಗೆ. ನಮ್ಮಮ್ಮ ಎಲ್ಲೂ ಕೂರಕ್ಕೆ ಜಾಗ ಇಲ್ದಂಗೆ ಕಟ್ಟೆ ತೊಳೆದು ಗಿಡಕ್ಕೆ ನೀರು ಬಿಟ್ಟು ಇಟ್ಟಿದ್ದಾರೆ. ನಮ್ಮ ಮನೆಯವರು ಬೆಳಗ್ಗೆನೇ ಫೋನ್ ಮಾಡಿದ್ದಾರೆ. ಯಾವತ್ತೂ ಅವರು ಇಷ್ಟು ಹೊತ್ತು ನನ್ನ ಹತ್ರ ಮಾತಾಡೇ ನಂಗೆ ಗೊತ್ತಿಲ್ಲ, ಎಷ್ಟು ಹತ್ತು ನಿಮಿಷ ಮಾತಾಡಿದ್ದಾರೆ ಇವತ್ತು ನನ್ನ ಹತ್ರ. ಏನಂದರೆ ಬಾ ಊರಿಗೆ ಹೋಯ್ ಅಂತ, ಇವತ್ತು ಬರ್ತೀನಿ ಬಾ ಅಂದ್ರಿ. ಇಲ್ಲ ಇಲ್ಲ, ನಾಳೆ ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ. ನೀನು ಸಂಕ್ರಾಂತಿ ಹಬ್ಬಕ್ಕೆ ನಿನ್ನನ್ನು ಕಳಿಸಿದ್ದಲ್ಲ, ನಾನು ಮಾರಿ ಹಬ್ಬಕ್ಕೆ ಕಳಿಸಿದ್ದು ಬಾ ಅಂತ. ಇಲ್ಲ ನಾಳೆ ನಾಳೆ ಬೇಡ, ನಾಡ್ದು ಬನ್ನಿ ಅಂತ ಹೇಳಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನನಗೂ ಯಾಕೋ ಒಂದು ಒಂದು ವಾರ ಇದ್ದು ಹೋಗೋಣ ಅಂತ ಅನಿಸ್ತಾ. ಚಿನ್ನಿನೂ ಅವಳು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತಿದ್ಲು, ಪುತ್ರನ ಮನೆಗೆ.
ಇಲ್ಲಿ ಒಂದೆರಡು ದಿನ ಇದ್ದು ಅಲ್ಲಿಗೆ ಹೋಗ್ತೀನಿ ಪುತ್ರನ ಮನೆಗೆ ಅಂತಿದ್ಲು. ಎಂತ ಮಾಡ್ತಾಳ ನಂಗೆ ಗೊತ್ತಿಲ್ಲ, ನಾನು ಬೇಡ ಅಂತ ಇದ್ದೆ. ಬರೋದೇ ಯಾವಾಗೋ ಬರ್ತಾಳ, ಅವಳನ್ನೇ ಕರೆಯೋಣ ಅಂತ ಇದ್ದೆ, ಪುತ್ರನನ್ನೇ ಕರೆಯೋಣ ಅಂತ. ಅವಳು ಬರದೆ ಒಂದು ವರ್ಷ ಆಗೋಯ್ತು. ಇವಾಗ ಇವಳಿಗೆ ರಜೆ ಇದ್ದಾಗ ಅವಳಿಗಿರಲ್ಲ, ಅವಳಿಗಿದ್ದಾಗ ಇವಳಿಗಿರಲ್ಲ. ಹಾಗಾಗಿ ನಮ್ಮ ಸುಮಾರೆಲ್ಲ ಕೆಲಸ ಆಯಿತು. ತಿಂಡಿ ಇವತ್ತು ಕಡುಬು ಮತ್ತು ಬಾಳೆಕಾಯಿ ಇತ್ತು, ಆಮೇಲೆ ಇದು ಕೆಸಿನಗಡ್ಡೆ, ಅದೇ ನಮ್ಮ ಎರಡನ್ನೂ ಹಾಕಿ ಬಜ್ಜಿ ಮಾಡ್ತಾಯಿದ್ದಾರೆ. ಅದೇ ರುಬ್ಬಣ ಅಂತ ಇದ್ದೀನಿ. ನಮ್ಮ ಅಮ್ಮನೀಗ ಕಲ್ಲಲ್ಲಿ ರುಬ್ಬೋದೇ ಇಲ್ಲ, ಕಲ್ಲು ಅಂದರೆ ನೋಡೋಕೆ ಬೇಡ ಹಂಗಾಗೈತೆ. ನೋಡೋಣ, ಆದರೆ ತೊಳೆದು ಕಲ್ಲಲ್ಲೇ ರುಬ್ಬಿದ್ರೆ ಅದೊಂಥರ ರುಚಿ ಅನಿಸುತ್ತೆ. ಕಲ್ಲಲ್ಲೇ ರುಬ್ತೀನಿ. ಒಂದು ಹಕ್ಕಿ ಬರುತ್ತೆ, ಬರೋದು ಇಲ್ಲಿ ಹಾಗೆ ಗಿಡದಲ್ಲಿ ಇದನ್ನು ಕುಡಿಯೋದು ಮಾಡುತ್ತೆ. ಆ ಗಿಡದಲ್ಲೂ ಅಷ್ಟೇ, ನಿನ್ನೆ ಮಧ್ಯಾಹ್ನ ಕುತ್ಕೊಂಡು ನೋಡ್ತಾ ಇದ್ದೆ. ನಿನ್ನೆ ಎಡಿಟಿಂಗು ಮಾಡ್ಕೊಂಡಿಲ್ಲ, ರಾತ್ರಿ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ಯಾಕೋ ಚಿನ್ನಿನೂ ಮಲಗಬೇಕು ಮಲಗಬೇಕು ಅಂತ ಇದ್ಲು. ಅವಳು ಸ್ನಾನ ಮಾಡದೆ ಹಾಗೆ ಬಂದಿದ್ಲು ಮೈಸೂರಿಂದ, ಬೆಳಗ್ಗೆ ಬೇಗ ಎದ್ದಿದ್ದಲ್ಲ, ಅವಳಿಗೆ ಬಿಸಿ ನೀರು ಕಾಯಿಸಿದ್ದೆ. ಅವಳು ನಿದ್ದೆ ಮಾಡೋಣ ಮಾಡೋಣ ಅಂದ್ಲು. ಬಿಗ್ ಬಾಸ್ ನೋಡ್ತಾ ಇದ್ವಿ ನಾನು ಅಮ್ಮ. ಅದ್ಯಾಕೋ ನಿನ್ನೆ ಅಷ್ಟೊಂದು ಚೆನ್ನಾಗೇ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಹೋಗಿ ಮಲಗಿದ್ವಿ ಎಲ್ಲರೂ. ಬೇಗನೆ ಮಲಗಿದ್ವಿ. ನಂಗೆ ರಾತ್ರಿ ಹನ್ನೊಂದೂವರೆ ಅಷ್ಟೊತ್ತಿಗೆ ಎಚ್ಚರಾಗಿದ್ದು, ಸುಮಾರು ಹನ್ನೆರಡುವರೆ ಒಂದು ಗಂಟೆ ತನಕ ಒದ್ದಾಡಿದ್ದೀನಿ, ಅಷ್ಟು ಹೊಟ್ಟೆ ನೋಯ್ತಾ ಇತ್ತು. ಆಮೇಲೆ ಸ್ವಲ್ಪ ಸಮಾಧಾನ ಆದಂಗಾಯಿತು. ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದೆ. ಬೆಳಗ್ಗೆ ಎಚ್ಚರನೇ ಆಗಿಲ್ಲ ನನಗೆ. ಆರು ಮುಕ್ಕಾಲಿಗೇನೋ ಎಚ್ಚರ ಆಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಒದ್ದಾಡಿ ಒದ್ದಾಡಿ ಏಳು ಗಂಟೆಗೆ ಎದ್ದು ಬಂದೆ. ಅಮ್ಮನ ಗಿಡ ಅಂತೂ ಏನು ಚೆನ್ನಾಗಾಗಿದ್ದಾವೆ ಅಂದರೆ ಆಹಾ. ನನಗೆ ಏನೋ ನೆನಪಿದೆ, ಕರೋನಾ ಟೈಮಲ್ಲಿ ಅವಾಗ ಬಿಡ್ತಿರ್ಲಿಲ್ಲಲ್ಲ ನಾವು, ಅವಾಗ ಬೆಳಗಿನ ಜಾವ ಮನೆಗೆ ಬಂದಿದ್ವಿ. ಅವತ್ತು ಮಾತ್ರ ನಂಗೆ ಮನೆ ಹತ್ರ ಬಂದು ಎಷ್ಟು ಐದು ಗಂಟೆ ಬೇಗ ಹೊರಟಿದ್ವಿ ಅಲ್ಲಿಂದ. ಇಲ್ಲಿಗೆ ಬಂದಾಗ ಹಿಂಗೆ ಆರು ಗಂಟೆ ಆಗಿತ್ತೇನೋ. ಆ ಗಿಡ ನೋಡಿ ನಂಗೆ ಅಷ್ಟು ಖುಷಿ ಆಗಿತ್ತೇನೋ, ಸ್ವರ್ಗಕ್ಕೆ ಬಂದಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವತ್ತು ಹಾಗೆ ಅನ್ನಿಸ್ತಾ ಇದೆ. ಗಿಡ ಇಲ್ಲೂ ಚೆನ್ನಾಗಾಗಿದೆ, ಅಲ್ಲೂ ಚೆನ್ನಾಗಾಗಿದೆ. ನನ್ನ ಹತ್ರನೂ ಗಿಡ ಚೆನ್ನಾಗಾಗಿದ್ದಾವೆ. ನಾನು ಕೆಲವೊಂದು ನಟ್ಟಿದ್ದೀನಿ, ಕೆಲವೊಂದು ಬಂದಿದ್ದಾವೆ, ಕೆಲವೊಂದು ಅದೇ ಅಮ್ಮನ ಹತ್ರ ಇಸ್ಕೊಂಡು ಹೋಗ್ಬೇಕು ಈ ಸಲನೂ ಮತ್ತೆ. ಅದೇ ನೀರು ಕುಡಿತಾ ಇದ್ದೀನಿ, ಯಾಕೋ ನೀರು ಸೇರ್ತಾ ಇಲ್ಲ ಇವತ್ತು. ಕಸ ಹೊಡೆದಿಲ್ಲ ಅಮ್ಮ. ನಾ ಅವ್ರ ಗಿಡಕ್ಕೆ ನೀರು ಬಿಡೋದು, ಕಟ್ಟೆ ತೊಳೆಯೋದು ಮಾಡಿದ್ದಾರೆ. ಕಸ ಹೊಡೆದ್ಬಿಟ್ಟು ಟೀ ಕುಡಿದು ಆಮೇಲೆ ಕಸ ಹೊಡಿತೀನಿ, ಏನು ಅರ್ಜೆಂಟ್ ಇಲ್ಲ. ತಿಂಡಿ ಬಂದು ಕಡುಬು, ಅಮ್ಮ ಕಡುಬುನ ಮಾಡ್ತಾಯಿದ್ರು. ಅಂದರೆ ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ರಾತ್ರಿಗೆ ಸ್ವಲ್ಪ ಮಾಡೋಣ ಅಂತೇಳಿ ಅಮ್ಮ ಹಿಟ್ಟನ್ನು ನಾದಿ ಹಾಗೆ ಫ್ರಿಜ್ಜಲ್ಲಿ ಇಡ್ತಾರೆ. ಮತ್ತು ಸಂಜೆ ಹಸಿ ಹಪ್ಪಳ ಕೂಡ ಇತ್ತಲ್ವ, ನಿನ್ನೆ ರಾತ್ರಿ ಯಾರೂ ಏನೂ ಊಟನೇ ಮಾಡಲಿಲ್ಲ. ಮಜ್ಜಿಗೆ ಹದ ಮಾಡೋಣ ಅಂತ ಚಿನ್ನಿ ಪಾಪ ಅಮ್ಮನ ಹತ್ರ ಮಜ್ಜಿಗೆ ಕಟ್ಸ್ಕೊಂಡ್ಲು. ಆಮೇಲೆ ಯಾಕೋ ಸುಸ್ತಾಗಿತ್ತು ಅಂತೇಳಿ ಅವಳು ಹಪ್ಪಳ ತಿಂದು ಚೆನ್ನಾಗಿ ನೀರು ಕುಡಿದು ಹಾಗೆ ಮಲಗಿದ್ಲು. ಕೊತ್ತಂಬರಿ ಸೊಪ್ಪು ನೋಡಿ ನನಗೆ ಒಂಥರ ಅನ್ನಿಸ್ತಾಯಿತ್ತು, ಎಷ್ಟು ಚೆನ್ನಾಗಾಗಿದೆ. ಪಾಪ ಅವ್ರು ನನಗೆ ಬೀಜ ಕೊಟ್ಟಿದ್ದಾರೆ. ನಾನು ಬೀಜ ಹಾಕೋದನ್ನ ವೀಡಿಯೋ ಕೂಡ ಮಾಡಿದ್ದೆಲ್ಲ, ಒಂದು ಗಿಡ ಚೆನ್ನಾಗಿ ಹುಟ್ಟಿಲ್ಲ. ಮತ್ತು ನಾನು ಊರಿಗೆ ಬರೋಳು ಒಂದು ಸ್ವಲ್ಪ ಹಾಕಿದ್ದೀನಿ. ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಚೆನ್ನಾಗಿ ಎದ್ದಿದ್ದಾವೆ, ನೋಡೋಣ. ಇಷ್ಟು ಚೆನ್ನಾಗೇನಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೇ ನಾನು ಊರಿಂದನೇ ಒಂದು ಎರಡು ಚೀಲದಷ್ಟು ಗೊಬ್ಬರನ ತುಂಬಿಸ್ಕೊಂಡು ಬಂದಿದ್ದೀನಿ.
ಅಮ್ಮನ ಮನೆ ಹತ್ತಿರ ಇರೋ ಜಾಗ ಅಷ್ಟು ಚೆನ್ನಾಗಿದೆ, ಹಾಗಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ನನಗೆ ಈ ಥರ ಫ್ರೆಶ್ ಆಗಿರೋ ತರಕಾರಿನ ಆವಾಗಲೇ ಕೊಯ್ಬೇಕು, ಆವಾಗಲೇ ಉಪಯೋಗಿಸ್ಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಅಮ್ಮ ಬದನೆಕಾಯಿ ಹಾಗೆಯೇ ಕೆಸುವಿನ ಗೆಡ್ಡೆನ ಬೇಯಿಸಿ ಇಟ್ಟಿದ್ದರು. ಇದಕ್ಕೆ ಕೆಸುವಿನ ಗೆಡ್ಡೆ ಬಜ್ಜಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಕಲ್ಲನ್ನು ಕೂಡ ತೊಳ್ಕೊಂಡು ಈಗ ನಾನು ಬಜ್ಜಿನ ರುಬ್ತಾ ಇದ್ದೀನಿ. ಅದು ಹಳ್ಳಿಲೆಲ್ಲ ಸಿಗುತ್ತಲ್ವ, ಅದು ಕೆಸುವಿನ ಗೆಡ್ಡೆ ಇದು. ಅದು ತುಂಬ ಲೋಳೆ ಇರುತ್ತೆ. ಅದಕ್ಕೆ ಅಮ್ಮ ಸ್ವಲ್ಪ ಬಾಳೆಕಾಯಿನೂ ಕೂಡ ಮಿಕ್ಸ್ ಮಾಡಿ ಮಾಡಿದರು. ಚಿನ್ನಿಗೆ ಈ ಥರ ಪೊಳ್ಳುಗಡುಬು ಅಂದರೆ ತುಂಬ ಇಷ್ಟ, ನಮ್ಮ ಶ್ರೇಯಿಗೂ ಅಷ್ಟೇ. ಅದನ್ನು ಮಾಡಿದರು, ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಚಿನ್ನಿ ಏನು ಗೊತ್ತಾ, ನೆನ್ನೆ ಬಂದಾಗಿಂದ ನೈಟಿನೇ ಹಾಕೊಂಡು ಓಡಾಡ್ತಾ ಇದ್ದಾಳೆ. ಹಾಗಾಗಿನೇ ನಾನು ಅವಳು ವೀಡಿಯೋ ಮಾಡೋಕ್ಕೋದ್ರೆ ಅಯ್ಯೋ ನನ್ನನ್ನು ತೋರಿಸ್ಬೇಡ ಅಂತ ಹೇಳ್ತಾಳೆ. ಅದೊಂಥರ ಸೆಕೆ ಸೆಕೆ ಇರುತ್ತಲ್ವ, ಆ ನೈಟಿ ಹಾಕ್ಕೊಂಡ್ರೆ ಆರಾಮ್ ಅನಿಸುತ್ತಂತೆ. ಊರಲ್ಲಿದ್ದಾಗ ನನಗೆ ನೈಟಿ ಹಾಕಿದ್ರೆ ಬೈತಾಳೆ, ಈಗೇನೋ ಗೊತ್ತಿಲ್ಲ ಅವಳು ನೈಟಿ ಹಾಕೊಂಡು ಓಡಾಡ್ತಾ ಇದ್ದಾಳೆ. ನಮ್ಮಮ್ಮ ಅಂತೂ ಫಸ್ಟ್ ಅದನ್ನು ಬಿಚ್ಚು ಬಿಚ್ಚು ಅಂತ ಬೈತಾ ಇದ್ರು. ಹಾಗೆಯೇ ಅಮ್ಮ ನನಗೆ ಒಂದು ಸ್ಟ್ರಾಂಗ್ ಆಗಿರೋ ಕಾಫಿನೂ ಕೂಡ ಮಾಡಿ ಕೊಟ್ಟರು. ಆ ಕಡುಬು ಬಜ್ಜಿ ತಿಂತ ಆ ಕಾಫಿ ಕುಡಿತಾ ಆ ಕಡುಬು ಬಜ್ಜಿ ತಿಂದರೆ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ನಾನು ಕಾಫಿ ಮಾಡಿಸ್ಕೊಳ್ಳಲ್ಲ, ಕೆಲವೊಂದು ತಿಂಡಿಗೆ ಅದೊಂಥರ ಕಾಫಿ ಚೆನ್ನಾಗಿ ಅನಿಸುತ್ತೆ. ರೊಟ್ಟಿ ಮತ್ತು ಪಲ್ಯ ಬಜ್ಜಿ ಆ ಥರ ಇದ್ದಾಗ ಕಡುಬು ಬಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ನಾವು ಬಿಗ್ ಬಾಸ್ ನೋಡಿರಲಿಲ್ಲಲ್ಲ, ಈಗ ಬೆಳಗ್ಗೆನೂ ಬರ್ತಾ ಇತ್ತು, ಅದನ್ನೊಂದು ಸ್ವಲ್ಪ ಹೊತ್ತು ನಾವು ನೋಡಿದ್ವಿ. ಇಲ್ಲಿಗೆ ಬಂದರೆ ಏನು ಗೊತ್ತಾ, ಯಾವುದೋ ಟೈಮಲ್ಲಿ ಊಟ, ಯಾವುದೋ ಟೈಮಲ್ಲಿ ತಿಂಡಿ ಆಗುತ್ತೆ. ಏಳೋದು ಕೂಡ ಲೇಟ್ ಆಗುತ್ತೆ. ಚಿನ್ನಿನೂ ಕೂಡ ಎದ್ದಿದ್ದು ಲೇಟ್ ಆಗಿತ್ತು. ನಾನು ಕೂಡ ಏಳು ಗಂಟೆ ಆಗಿತ್ತು. ನನಗೆ ತುಂಬ ಸುಸ್ತು ಆಗ್ತಾಯಿತ್ತು, ನನಗೆ ತಲೆಯೆಲ್ಲ ತಿರ್ಗೋದು ಆ ಥರ ಆಗ್ತಾಯಿತ್ತು. ಇವತ್ತು ಅಮ್ಮ ಅದೇ ಹಾಸ್ಪಿಟ್ಲಿಗೆ ಹೋಗ್ಬಾ ಅಂತ ಹೇಳಿದ್ರು. ನಾನು ಹೋಗಲಿಲ್ಲ ಹಾಸ್ಪಿಟ್ಲಿಗೆಲ್ಲ. ನೋಡೋಣ ಒಂದೆರಡು ದಿನ ಆದಮೇಲೆ ಅದೇ ಥರ ಇದ್ದರೆ ಹೋಗೋಣ ಅಂತ ಅಂದ್ಕೊಂಡೆ. ಒಂದೆರಡು ದಿನ ತುಂಬ ಹೊಟ್ಟೆ ನೋವು, ಆಮೇಲೆ ಒಂಥರ ತಲೆಯೆಲ್ಲ ಚಕ್ಕರ್ ಬಂದಂಗೆ ಆ ಥರ ಆಗ್ತಾಯಿತ್ತು, ಸುಸ್ತು ಕೂಡ ಆಗ್ತಾಯಿತ್ತು. ಆಮೇಲೆ ನಾನು ಸರಿ ಹೋದೆ, ಆಮೇಲೆ ಹಾಸ್ಪಿಟ್ಲಿಗೇನು ಹೋಗಲಿಲ್ಲ. ನಮ್ಮಮ್ಮ ಅದೇ ಬೈತಿರ್ತಾರೆ. ಅಷ್ಟೊತ್ತಿಗೆ ಇವತ್ತು ರೇಣುಕಕ್ಕ ಕೂಡ ಬಂದಳು. ಇವತ್ತು ನಾನು ಪಾತ್ರೆ ತೊಳೆಯೋದು ಏನೂ ಮಾಡಲಿಲ್ಲ. ತಿಂಡಿ ತಿಂದವಳು ನಾನು ಚಿನ್ನಿ ಇಬ್ಬರು ಹೋಗಿ ಮಲಗಿದ್ವಿ.
ನನಗೆ ಏನಂದರೂ ಎದ್ದು ಕೆಲಸ ಮಾಡೋಕ್ಕಾಗಲೇ ಇಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಆಮೇಲೆ ಅಮ್ಮಂದು ಪಾಪ ಕೆಲಸ ಆಗಿರಲಿಲ್ಲ. ಆಮೇಲೆ ರೇಣುಕಕ್ಕ ಬಂದ್ಲಲ್ಲ, ನಾನು ಪಾತ್ರೆ ಎಲ್ಲ ಮಾಡ್ಕೊತೀನಿ ಅಂತ ಹೇಳಿದ್ಲು. ಯಾಕಂದರೆ ನಾವೆಲ್ಲ ಇದ್ದಾಗ ಪಾತ್ರೆ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ನಾನು ಅವಳು ಬರೋಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದಿರ್ತೀನಿ. ಅಮ್ಮ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಎಮ್ಮೆನ ಗದ್ದೆ ಹೊಡಿಯೋಕ್ಕೆ ಅಂತ ಹೋಗಿದ್ದರು. ಆಮೇಲೆ ಚಿನ್ನಿ ಕಸ ಹೊಡೆದ್ಲು. ಆಮೇಲೆ ನಾನು ಮತ್ತೊಂದು ಸಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಅಡುಗೆ ಮನೆನ ಒರೆಸಿ ಕೊಟ್ಟೆ. ಆಮೇಲೆ ಚಿನ್ನಿ ಇಡೀ ಮನೇನ ಒರೆಸಿದ್ಲು. ಯಾಕಂದರೆ ಅವಳಿಗೂ ಅವರಿಗೂ ತ್ರಾಸಾಗುತ್ತಲ್ಲ ಅಮ್ಮಂಗೂ.
ಯಪ್ಪ, ಯಾಕೋ ಸುಸ್ತಾದಂಗೆ ಆಗಿತ್ತು. ನಾನು ತಿಂಡಿ ತಿನ್ನ, ನನಗೆ ತಿಂಡಿ ಬರೀ ಜಾಸ್ತಿ ಆಗ್ಬಿಡ್ತು. ಸ್ವಲ್ಪ ಹೊತ್ತು ಮಲಗಿದೆ. ಆಮೇಲೆ ಹಾಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಹಾಗೆ ರೇಣುಕಕ್ಕ ಬಂದ್ಲು. ಒಂದು ಅರ್ಧ ಗಂಟೆ ನಿದ್ದೆ ಮಾಡೋಣ ಅಂದರೆ ನಿದ್ದೆ ಮಾಡೋಕ್ಕೆ ಬಿಡಲೇ ಇಲ್ಲ. ಪಾತ್ರೆ ತೊಳೆಯೋಣ ಅಂತ ಇದ್ದೆ, ಅಷ್ಟೊತ್ತಿಗೆ ರೇಣುಕಕ್ಕ ಬಂದ್ಲು. ಅಮ್ಮ ಪಾತ್ರೆ ನಾನು ರೇಣುಕ ಸೇರಿ ತೊಳಿತೀವಿ, ನೀನು ಇದು ನೆಲ ಒರೆಸು ಅಂದರು. ಚಿನ್ನಿ ಕಸ ಹೊಡೆದು ಅವಳು ಒಂಚೂರು ನೆಲ ಒರೆಸಿದ್ಲು. ನಾನು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟೆ. ಅಡುಗೆ ಮನೆ ಅಮ್ಮ ಒಂದು ಸಲ ಕ್ಲೀನ್ ಮಾಡಿದ್ರು, ಆಮೇಲೆ ನಾನು ಒಂದು ಸಲ ಕ್ಲೀನ್ ಮಾಡಿ ಕೆಲಸ ಎಲ್ಲ ಆಯಿತು. ಯಾಕೋ ಏನೋ ಗೊತ್ತಿಲ್ಲ, ಸುಸ್ತು ಒಂಥರ ತಲೆ ಚಕ್ಕರ್ ಬಂದಂಗೆ ಆಗ್ತಾಯಿದೆ ಬೆಳಗ್ಗೆಯಿಂದನೂ. ಮಲಗೆದ್ದ ಮೇಲೆ ಒಂಚೂರು ಸಮಾಧಾನ ಆಯಿತು. ಆದರೆ ನಂಗೆ ನಿದ್ದೆ ಬರಬೇಕಾಗಿತ್ತು, ನಿದ್ದೆ ಬರಲೇ ಇಲ್ಲ. ಇಲ್ಲಿ ಬಂದರೆ ಏನು ಗೊತ್ತಾ, ಇಲ್ಲಿ ಹೊರಗೆ ಕುತ್ಕೊಂಡ್ರೆ ಯಾರಾದರೂ ಹೋಗೋರು ಬರೋರೆಲ್ಲ ಬರ್ತಾರೆ, ಮಾತಾಡ್ತಾರೆ. ಹಾಗೆ ಮತ್ತೊಬ್ಬರು ನಮ್ಮೂರವ್ರೊಬ್ರು ಬಂದಿದ್ದರು. ಅವರು ಇಲ್ಲಿ ಪಕ್ಕದ ಮನೇಲಿ ಹಾಲು ಕೇಳಿದ್ರಂತೆ, ಹಾಲು ಇರಲಿಲ್ಲ ಇವತ್ತು, ನಿನ್ನೆ ಇದಲ್ವ, ಅವ್ರ ಮನೇಲೂ ನೆಂಟ್ರಂತೆ, ಜಾತ್ರೆ ಅಲ್ಲ ನೆಂಟ್ರಂತೆ. ಹಾಗಾಗಿ ಇಲ್ಲಿ ನಮ್ಮ ಅಮ್ಮನ ಹತ್ರ ಬಂದಿದ್ದರು. ಅವ್ರು ಸುಮಾರು ಹೊತ್ತು ಕುತ್ಕೊಂಡು ಮಾತಾಡಿ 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 ಹೋದರು. ನಾನು ಮಲಗಕ್ಕೆ ಹೊರಡೋಷ್ಟೊತ್ತಿಗೆ ಅವರು ಬಂದರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗದೆ ಹಾಗೆ ರೇಣುಕಾಕ್ ಬಂದು ಏನೇನೋ ಆಯಿತು. ಯಪ್ಪ ಯಾಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಚಿನ್ನಿ ಅದೇ ನಾಳೆ ಹೋಗೋಣವಾ ಅಂತಿದ್ದಾಳೆ. ಹಾಂ ಸಾಕು, ಒಂದು ಚೀಲ ಸಾಕು ಅನ್ನಪ್ಪ, ಒಂದು ಚೀಲ. ಹಾಂ ದೊಡ್ಡ ಚೀಲದಾಗ ಒಂದಷ್ಟು ಗಿಡಗಳಿಗೆ ಗೊಬ್ಬರ ಹೋಗೋಣ ಒಯ್ಯೋಣ ಅಂತ ರೇಣುಕಕ್ಕ ರೇಣುಕಕ್ಕನ ಮೊಮ್ಮಗ ಬಂದಿದ್ದಾರ, ಒಂದು ಚೀಲ ಗೊಬ್ಬರ ತುಂಬಿಡು ಅಂತ ಹೇಳಿದೆ. ಒಯ್ಯ ಗಿಡಕ್ಕೆಲ್ಲ ಹಾಕೋಣ ಅಂತ. ನಾನು ಒಂದಷ್ಟು ಗಿಡಗಳನ್ನ ಹಾಕ್ಕೊಬೇಕೀಗ ಹೋದೋಳು. ಅಮ್ಮ ಒಂದಿಷ್ಟು ಬೀಜ ಮಾಡಿಟ್ಟಿದ್ದಾರೆ, ಅದ್ರ ಬೀಜ ಬೇ ಈಗ ಹಾಕಲ್ಲ, ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಈಗ ಹಾಕಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ ಅಂತ. ನಿನ್ನೆ ತಲೆ ಸ್ನಾನ ಮಾಡಿದ್ದೀನಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ ಕೂದಲು, ದಾಸವಾಳ ಸೊಪ್ಪು ಹಾಕ್ಕೊಂಡು. ಚಿನ್ನಿಗೂ ಅದೇ ಎಣ್ಣೆ ಹಚ್ಚಿದ್ದೀನಿ ನಿನ್ನೆ, ಅವಳು ನಾಳೆ ಮಾಡ್ತೀನಿ ಅಂತಿದ್ಲು. ತಿಂಡಿ ತಿಂದಾರೋ ಸ್ವಲ್ಪ ಹೊತ್ತು ಮಲಗಿದ್ವಲ್ಲ ಅಮ್ಮ ಅದೇ ಅಂತಿದ್ರು. ನಾನು ಎಲ್ಲಿಗೆ ಹೋಗಲಿ ರೆಸ್ಟ್ ತಗೊಳಕ್ಕೆ ಅಂತ, ನೀನು ನಮ್ಮ ಮನೆಗೆ ಬಾ ಅಂದೆ. ನಾಲ್ಕು ದಿನ ಅವರು ಎಲ್ಲರೂ ಹೋಗ್ಬೇಕಂತೆ, ನಾನು ಚಿನ್ನಿ ಬಂದು ಇಲ್ಲಿ ಇರ್ಬೇಕಂತೆ, ಬೇಕಾದ್ರೆ ನಮ್ಮ ಮನೆಗೆ ಬಾ, ನಾನಂತೂ ನೀನು ಇಲ್ದಿದ್ರೆ ನಾನು ಇಲ್ಲಿ ಇರೋದಿಲ್ಲ ಅಂತ ಅಂದೆ. ನಾವು ರೆಸಾರ್ಟಿಗೆ ಬಂದಿದ್ದೀವಿ ರೆಸ್ಟ್ ತಗೊಳ್ಳೋದಕ್ಕೆ ಅಂತ ಚಿನ್ನಿ ನಾನು ತಮಾಷೆ ಮಾಡ್ತಾಯಿದ್ವಿ. ಯಾಕೋ ಗೊತ್ತಿಲ್ಲ, ತಿಂಡಿ ಆದಮೇಲೆ ನಂಗೆ ಹೆಂಗೆಂಗೋ ಆಗಕ್ಕೆ ಶುರುವಾಗ್ಬಿಡ್ತು. ಈಗಲೂ ತಲೆ ಒಂಥರ ಅನ್ನಿಸ್ತಾ ಇದೆ, ಏನೋ ಬೇಡ ಥರ ಅನ್ನಿಸ್ತಾ ಇದೆ.
ಚಿನ್ನಿ ಬೋಂಡ ಮಾಡ್ತೀನಿ ಅಂತೇಳಿ ಮೆಣಸಿನ್ಕಾಯಿ ಕೊಯ್ದು ಅದ್ರ ಒಳಗಡೆ ಬೀಜ ಎಲ್ಲ ತೆಗಿತಾ ಇದ್ದಾಳೆ. ಖಾರ ಇಲ್ಲ ಅಂತೆ ಚಿನ್ನಿ, ಅದಕ್ಕೆ ಜೀರಿಗೆ ಉಪ್ಪು ಏನೋ ತುಂಬಿ ಮಾಡ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ, ಹಾಗೂ ಮಾಡ್ತಾರೆ. ಅದೇ ಒಂಚೂರು ಸ್ನಾನ ಮಾಡ್ತೀನಿ ಈಗ. ನೀರು ಬೆಂಕಿನೂ ಹಾಕಿರಲಿಲ್ಲ, ಬೆಳಗ್ಗೆ ಹಾಕಿದ್ದೆ ಅದು ಯಾಕೋ ಹತ್ತೇ ಇರಲಿಲ್ಲ. ಈಗ ರೇಣುಕಕ್ಕ ಬಂದಮೇಲೆ ಅವಳು ಬೆಂಕಿ ಹಾಕಿದ್ಲು. ನಮ್ಮ ಚಿನ್ನಿ ಸೈಡಿಂದ ಓಡಾಡ್ತಾಳೆ, ಯಾಕಂದರೆ ಬೆಳಗ್ಗೆ ಎದ್ದು ನೈಟಿ ಬಿಚ್ತೀನಿ ಅಂದವಳು ನೈಟಿ ಒಳ್ಳೆ ಚೆನ್ನಾಗಾಗುತ್ತಂತ, ಅದಕ್ಕೆ ಬೆಳಗ್ಗೆ ನೈಟಿ ಹಾಕೊಂಡೆ ಓಡಾಡ್ತಿದ್ದಾಳೆ, ವೀಡಿಯೋಕ್ಕೆ ಬರ್ತಾ ಇಲ್ಲ. ಅವ್ರ ಡ್ಯಾಡಿ ಫೋನ್ ಮಾಡಿ ಹೇಳಿದ್ಲು, ನಾಳೆ ಬರಲ್ಲ ಡ್ಯಾಡಿ, ನಾನು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ. ಅವ್ರ ಡ್ಯಾಡಿ ನಿಮ್ಮ ಮಮ್ಮಿ ಕೇಳಿ ಫೋನ್ ಮಾಡ್ತೀನಿ ಅಂದಿದ್ದಾರೆ. ನಾನಂತೂ ಬರೋದಿಲ್ಲ ಅಂದಿದ್ದೀನಿ. ಮೂರು ನಾ ನಾನೊಂದು ವಾರ ಇರ್ತೀನಿ, ನೀವು ಹೋಗೋ, ನಾನು ಇರ್ತೀನಿ ಅಲ್ಲ, ನನಗೂ ನಿನಗೂ ಎಂಥ ವ್ಯತ್ಯಾಸ ಅಲ್ಲಿ?
ಹೋಗಮ್ಮ ಪ್ಲೀಸ್. ಅಲ್ಲ, ನೀನು ಬಾ, ಬೇಡ ಬಾ.
ನೀನು ಹೋದಳು ಅಲ್ಲಿಗೆ ಬಸ್ ಹತ್ತಿಸ್ತಾರೆ ಹೋಗೋ, ನಾನೆಂತ ಮಾಡಲಿ ಅಲ್ಲಿ, ನನಗೂ ಬೇಜಾರು ನೀ ಹೋದ್ಮೇಲೆ.
ಇಲ್ಲ ಬಾ, ಇಲ್ಲ, ನಾನು ಬರ್ತೀನಿ. ನಾನು ಇಪ್ಪತ್ತೆರಡು
ನಾನು ಚಿನ್ನಿ ಒಂದು ಪ್ಲ್ಯಾನ್ ಹಾಕಿದ್ವಿ, ಏನು ಗೊತ್ತಾ, ನಮ್ಮ ಮನೆ ನಮ್ಮ ಮನೆಯವರಿಗೆ ಸಿಟ್ಟು ಬಂದಿತ್ತು ನಾನು ಆ ಪ್ಲ್ಯಾನ್ ಹಾಕಿದ್ದು ನೋಡಿ. ಧರ್ಮಸ್ಥಳಕ್ಕೆ ಹೋಗೋಣ ನಾನು ನೀನು ಗೌರ್ಮೆಂಟ್ ಬಸ್ಸಲ್ಲಿ ಅಂತ. ನಾವೆಲ್ಲೂ ಹೋಗಿಲ್ಲಲ್ಲ, ಹಾಗಾಗಿ ಫ್ರೀ ಬಸ್ಸಲ್ಲಿ ಧರ್ಮಸ್ಥಳ ಹೋಗೋಣ ಅಂತ ಅನ್ಕೊಂಡು ಇವಳು ಬೈತಾ ಇದ್ಲು, ಹಾಂ ಆ ಬಸ್ಸಲ್ಲಿ ಯಾರು ಹೋಗ್ತಾರೆ ಮಮ್ಮಿ ಅಂತ ಹೇಳಿ. ಇಡೀ ಪ್ರಪಂಚದಾಗ ಇಡೀ ಪ್ರಪಂಚ ಅಲ್ಲ, ಇಡೀ ಕರ್ನಾಟಕದ ಜನ ಓಡಾಡ್ತಾರೆ, ನಾವಿಬ್ರು ಓಡಾಡೋಕೆ ಏನು ದೊಡ್ಡಿದ, ಹೋದರೆ ನಮಗೆ ಅಲ್ಲಿ ಈಸಿನೂ ಆಗುತ್ತೆ. ಯಾಕೆ ಗೊತ್ತಾ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಅಲ್ಲಿ ಇದಿದೆ ಎಂಥದದು ಹೋಟೆಲ್ ಇದಾವ, ಅಲ್ಲೇ ಉಳ್ಕೊಂಡು ಸುಮ್ಮನೆ ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ ನಾನು ನಾನು ಅನ್ಕೊಂಡಿದ್ದೆ. ನಮ್ಮನೆಯವರು ಬೈದಿದ್ರು ಅವತ್ತ ಹಂಗೆ ಅಂದಾಗ, ಅವರು ಕರ್ಕೊಂಡು ಹೋಗಲ್ಲ, ನಮ್ಮನ್ನೂ ಹೋಗಕ್ಕೆ ಬಿಡಲ್ಲ ಹಾಗೆ. ಹ್ಞೂ ಚೆನ್ನಾಗಿಲ್ಲ.
ಚಿನ್ಮಯಿ ಬೈಬೇಡ, ಒಂದು ಇನ್ನೊಂದು ನಾಲ್ಕು ಹಸಿಮೆಣಸು ಖಾಲಿ ಕೊಯ್ಕೊಂಬಂದಿಯೇ.
ನಮ್ಮಮ್ಮ ಬೈಬೇಡ ಬೈಬೇಡ ಅಂತಲೇ ಕೆಲಸ ಮಾಡಿಸ್ಕೊಂತಾರೆ. ಅವತ್ತು ಎಡಿಟಿಂಗೂ ಇಲ್ಲ, ಏನೂ ಇಲ್ಲ.
ಒಂದು ನಾಲ್ಕು ಹಸಿಮೆಣಸು ಸಾರಿಗೆ ಸಾಂಬಾರಿಗೆ.
ಮೂಲಂಗಿ ಮಜ್ಜಿಗೆ ಹುಳಿ ಇವತ್ತು. ಮೂಲಂಗಿ ಬೇಯಕ್ಕೆ ಹಾಕಿದರೆ ಕೆಟ್ಟ ವಾಸನೆ, ಹಂಗಲ್ಲ ಕುಕ್ಕರ್ ವಿಸಲ್ ಹೊಡಿಯೋದಕ್ಕೂ ಗಬ್ಬು ವಾಸನೆ. ಸ್ನಾನ ಮಾಡ್ತೀನಿ. ಟೈಮ್ ಎಷ್ಟಾಗಿದೆ ಗೊತ್ತಾ? ಹನ್ನೆರಡು ಮುಕ್ಕಾಲಾಗಿದೆ.
ಮನೇಲಿದ್ದೀರ?
ಏನಮ್ಮ? ಹಾಂ, ಮನೇಲಿ ಇಷ್ಟೊತ್ತಿಗೆ ನಂದು ಊಟಕ್ಕೆ ತಯಾರಿ ನಡೀತಾ ಇರ್ತಾ ಇತ್ತು.
ಮನೇಲಿ ಸ್ನಾನ ಮಾಡಿ ಪೂಜೆ ಮಾಡಿ
ಇಲ್ಲಿದ್ದಾಗ ಇನ್ನೂ ಸ್ನಾನದ ತಯಾರಿ ನಡೀತಾ ಇಲ್ಲ. ಅಪ್ಪ ಇಲ್ಲಿ ಬಂದು ಎಂತಕ್ಕೆನ ಸೋಮಾರಿತನ ಬಂದ್ಬಿಡುತ್ತೆ, ಎಂತಕ್ಕೆನ ಒಂಥರ ಆಗ್ತಾಯಿದೆ ನನಗೆ. ಎಲ್ಲೋ ಇದ್ದಕ್ಕಿದ್ದಂಗೆ ಬೆವರ್ತಾ ಇದ್ದೀನಿ ಇದೆ. ಅವಳಿಗೂ ಹಾಗೆ ಆಯ್ತಂತೆ. ಅಲ್ಲಿ ರೂಮಲ್ಲಿ ಒಳ್ಳೆ ಫ್ಯಾನ್ ಹಾಕೊಂಡು ಮಲಗಿದ್ವಿ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಬೇಕು. ಅಪ್ಪ ಬೆಳಗ್ಗೆಯಿಂದ ಅಮ್ಮಗೆ ನಾನು ಚಿನ್ನಿ ಸುಮ್ಮನೆ ಕುತ್ಕೊಳಂಗೆ ಇಲ್ಲ, ಏನಾದರೂ ಒಂದು ಕೆಲಸ ಹೇಳ್ತಾರೆ.
ಬೆಳಗ್ಗೆಯಿಂದ ಮಲ್ಕೊಂಡಿದ್ದಾರೆ.
ಚಿನ್ನಿ ಹಸಿಮೆಣ್ಸು ಕೊಯ್ಯಿ ಅಂದ್ರಲ್ಲ ಸಾರಿಗೆ, ಮಜ್ಜಿಗೆ ಸಾರಿಗೆ, ಅದಕ್ಕೆ ಚಿನ್ನಿ ಖಾರದ ಪುಡಿ ಹಾಕ್ರಿ ಎಲ್ಲ ಕೆಂಪಗಾಗುತ್ತೆ ಅಷ್ಟೇ ಅಂತೆ. ಅದ್ರಾಗಿರೋ ಹಣ್ಣು ಮೆಣ್ಸು ಕೊಯ್ಯಿ ಕರಿಂಡಿ ಹಾಕ್ಕೊಡ್ತೀನಿ ಅಂತ ಇದ್ರು. ನಂಗೆ ಕರಿಂಡಿನೂ ಬೇಡ ಏನು ಬೇಡಮ್ಮ ಅಂತ ಇದ್ದೆ. ಹೋದ ವರ್ಷ ಹಾಕ್ಕೊಟ್ಟಿದ್ದೆ, ಹಾಗೆ ಇದೆ. ಈ ಹುಡುಗರು ಯಾರೂ ಇಲ್ದಿರೋದಕ್ಕೆ ಅದು ಯಾರು ತಿನ್ನೋದೇ ಇಲ್ಲ. ಚಿನ್ನಿ ಇದ್ರೆ ತಿಂತಾಳೆ, ನಾನು ಒಂಚೂರು ತಿಂತೀನಿ, ಅದನ್ನು ಬೆಳಗ್ಗೆ ತಿನ್ನೋದೇ ಒಂದು ರೊಟ್ಟಿನಾ, ಅದು ಪಲ್ಯನ ತಿಂದು ಸುಮ್ಮನೆ ಕುತ್ಕೊಂತೀನಿ. ಕರಿಂಡಿ ಹಾಗೆ ಇದೆ ಹೋದ ಸಲದ, ಯಾವಾಗೋ ಅಪರೂಪಕ್ಕೆ ಒಂದೊಂದು ದಿನ ಕರಿಂಡಿ ಹಚ್ಕೊಂಡು ತಿಂತೀನಿ. ಎಷ್ಟು ಹಸಿಮೆಣ್ಸು ಬಿಟ್ಟಿದಾವೆ ಗೊತ್ತಾ ಅಮ್ಮ, ಹಸಿಮೆಣಸೇ ಕೊಂಡು ಈ ಸಲ ಕೊಂಡಿಲ್ಲ ಅಂತೆ. ನನಗೂ ನಾಲ್ಕು ಗಿಡ ಹಾಕ್ಕೊಟ್ಟಿದ್ದಾರೆ, ಅದೆಲ್ಲ ಒಂಥರ ಮುಳ್ಟು ಥರ ಆಗಿಬಿಟ್ಟಿದೆ. ಔಷಧಿ ಹೊಡೆದೇ ಹೊಡಿತಾ ಇದ್ದೀನಿ, ಆದರೂ ಅಷ್ಟು ಚೆನ್ನಾಗಾಗಿದೆ. ಇಲ್ಲ ಅಮ್ಮನ ಹತ್ರ ಮಾತ್ರ ಚೆನ್ನಾಗಾಗಿದ್ದಾವೆ. ಇವಾಗ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಬಿಡ್ತಾ ಇದ್ದಾವೆ. ಅಪ್ಪ ಸ್ನಾನಕ್ಕೆ ಹೋಗ್ತೀನಿ, ಮುಖಕ್ಕೆ ಏನಾದ್ರು ಒಂಚೂರು ಹಚ್ಕೊಳ್ಳೋಣ ಅಂತ ಇದ್ದೆ ಕಡಲೆ ಹಿಟ್ಟು. ಚಿನ್ನಿ ಬೋಂಡಕ್ಕೆ ತಕ್ಕೊಂಡಿದ್ಲಲ್ಲ, ಹಾಗಾಗಿ ಚಿಕ್ಕಪ್ಪ ಬಂದು ಕುತ್ಕೊಂಡಿದ್ದಾನ, ಅವನ ಹತ್ರ ಮಾತಾಡ್ತಾ ಕುತ್ಕೊಂಡಿದ್ದೆ. ಈಗ ಸ್ನಾನಕ್ಕೆ ಹೋಗೋಳು.
ನಾನು ಈರುಳ್ಳಿ ಇದೆಲ್ಲ ಬೋಂಡ ಆದರೆ ಮಾಡ್ತೀನಿ, ನನಗೆ ಈ ಮೆಣಸಿನ್ಕಾಯಿ ಬಜ್ಜಿ ಮಾಡೋಕೆ ಅಷ್ಟು ಗೊತ್ತಾಗೋದಿಲ್ಲ. ಆದರೆ ಇವತ್ತು ಅಷ್ಟು ಚೆನ್ನಾಗಿ ಆಗಿರಲಿಲ್ಲ, ಸೋಡಾ ಹಾಕಿರಲಿಲ್ಲ ನಾನು. ಅಮ್ಮ ಸೋಡಾ ಹಾಕಬೇಕಾಗಿತ್ತು ಅಂದರು. ನಾನು ಯಾವುದೇ ಅಡುಗೆಗೂ ಸೋಡಾನ ಉಪಯೋಗಿಸೋದಿಲ್ಲ, ಬೋಂಡಕ್ಕೆ ಹಾಕು ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ರು. ಹಾಗೆಯೇ ಅಮ್ಮ ಹೋಳಿಗೆ ಮಾಡ್ತಾಯಿದ್ರು, ಹೂರಣನ ಇಟ್ಟಿದ್ದರು. ನಾನು ಬಿಸಿ ಹೋಳಿಗೆ ಮಾತ್ರ ತಿನ್ನೋದಲ್ವ, ಹಾಗಾಗಿ ಅಮ್ಮ ನಾವು ಹೋಗೋ ತನಕ ದಿನಾ ಹೋಳಿಗೆನ ಮಾಡಿ ಕೊಡ್ತಾಯಿದ್ರು. ಅಂದರೆ ಎಲ್ಲರಿಗೂ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹೋಳಿಗೆ ಮಾಡ್ತಾಯಿದ್ರು. ಮತ್ತು ನಿನ್ನೆ ಹಬ್ಬದ ದಿನ ರೇಣುಕಕ್ಕ ಕೂಡ ಬಂದಿರಲಿಲ್ಲಲ್ಲ, ಅವಳಿಗೂ ಕೂಡ ಕೊಡಬೇಕಾಗಿತ್ತು. ಅಂದರೆ ನಮ್ಮಲ್ಲಿ ಕೆಲಸ ಮಾಡಿರ್ತಾರಲ್ವ, ಹಬ್ಬದ ಕೆಲಸ ಅಲ್ವಾ, ಹಾಗಾಗಿ ಹಬ್ಬದಲ್ಲಿ ಏನೇನು ಅಡುಗೆ ಮಾಡಿರ್ತಾರೋ ಅದೆಲ್ಲದನ್ನು ಕೊಡಬೇಕಾಗುತ್ತೆ. ಅಮ್ಮ ಸ್ವಲ್ಪ ಚಿತ್ರಾನ್ನದ ಖಾರನೂ ಕೂಡ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದರು. ಅದಕ್ಕೆ ಅವಳಿಗೂ ಹೋಳಿಗೆ ಆಗುತ್ತೆ, ನಮಗೂ ಹೋಳಿಗೆ ಆಗುತ್ತೆ ಅಂತ ಹೋಳಿಗೆ ಮಾಡ್ತಾಯಿದ್ದಾರೆ. ರೇಣುಕಕ್ಕಗೆ ಚಿತ್ರಾನ್ನ ಮತ್ತು ಅನ್ನ ಮತ್ತು ಸಾರು. ಆಮೇಲೆ ಬೆಳಗ್ಗೆ ನಾವು ಕಡುಬು ಮಾಡಿದ್ವಲ್ಲ ಆ ತಿಂಡಿ, ಒಟ್ಟು ನಾವು ಏನು ಮನೇಲಿ ಮಾಡಿರ್ತೀವೋ ಅದೆಲ್ಲದನ್ನು ನಾವು ರೇಣುಕಕ್ಕಗೆ ಕೊಡ್ತೀವಿ. ಅದು ಮುಂಚೆಯಿಂದನೂ ನಡೆದು ಬಂದಿರೋ ಪದ್ಧತಿ ಅದು. ಹಾಗಾಗಿ
ಹಾಂ ಹಾಂ ನಂಗಿದೆ ಕಂದ ಇದು.
ಮಧ್ಯಾಹ್ನ ಊಟಕ್ಕೆ ಅಮ್ಮ ಮಜ್ಜಿಗೆ ಹುಳಿ ಮಾಡಿದರು.
ಒಮ್ಮೆ ಮಳೆಗಾಗಿ ಬೀಜ ಬಿತ್ತವಲ್ಲ, ಅಲ್ಲಿ ಕತ್ತೆ ಬಿತ್ತನೆ ಮಾಡಿ
ನಾವು ಊಟ ಮಾಡಬೇಕಿದ್ರೆ ಮೂರು ಗಂಟೆ ಆಗಿಬಿಟ್ಟಿತ್ತು. ಸ್ನಾನ ಮಾಡ್ತೀನಿ ಮಾಡ್ತೀನಿ ಅಂತ ಸ್ನಾನನೇ ಮಾಡಲಿಲ್ಲ ನಾನು. ಅಮ್ಮಂದು ಕೆಲಸ ಆಗೋದು ಲೇಟ್ ಆಗಿಬಿಟ್ಟಿತ್ತು.
ಇದು ಉಪ್ಪಿನಕಾಯಿ ಚಟ್ನಿ ಚೆನ್ನಾಗೈತೆ ನೋಡು.
ಹಾಗೆಯೇ ಇವತ್ತಿನ ಬ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ಹಳ್ಳಿ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ.